ನಮ್ಮ ಕರ್ತನು ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸ್ತೇನೆ. ಯೆಶಾಯ ಒಂಬತ್ತನೇ ಆರನೇ ವಚನದಲ್ಲಿ ಪ್ರತಿಬಿಂಬಿಸಲ್ಪಟ್ಟಂತೆ ಯೇಸು ಕ್ರಿಸ್ತನಿಗೆ ಕೊಡಲ್ಪಟ್ಟಂತೆ ಹೆಸರುಗಳಲ್ಲಿ ಒಂದು ಹೆಸರನ್ನು ನೋಡುತ್ತೇವೆ, ಅದು ಪರಾಕ್ರಮಿಯಾದ ದೇವರು. ಯೆಶಾಯನ ಪ್ರವಾದನೆಯು ಯೇಸು ಕ್ರಿಸ್ತನ ದೈವಿಕ ಸ್ವರೂಪವನ್ನು ಪ್ರಕಟಿಸುತ್ತಾ ಇದೆ, ಪರಾಕ್ರಮಿಯಾದ ದೇವರೆಂಬುದಾಗಿ ಘೋಷಿಸುತ್ತಾ ಇದೆ. ಇದು ಒಂದು ಶೀರ್ಷಿಕೆ ಅಲ್ಲ ಅಥವಾ ಹೆಸರಲ್ಲ, ಇದು ಆತನ ಬಲದ ಮತ್ತು ಎಲ್ಲದರ ಮೇಲೆಯ ಸಾರ್ವಭೌಮತೆಯನ್ನು ಘೋಷಿಸುವಂತದ್ದಾಗಿದೆ. ಯೇಸು ಬೆತ್ಲೆಹೇಮಿನಲ್ಲಿ ಜನಿಸಿದಂಥ ಮಗು ಸಾಮಾನ್ಯವಾದ ಅರಸನಲ್ಲ. ಆತನು ಪರಾಕ್ರಮಿಯಾದ ದೇವರು, ಭೂಪರಲೋಕಗಳನ್ನು ಸೃಷ್ಟಿಸಿದವನು. ಆತನು ತನ್ನ ಮಾತಿನಿಂದ ಅಲೆಗಳನ್ನು ಶಾಂತಗೊಳಿಸುತ್ತಾನೆ, ಅನಾರೋಗ್ಯಗಳನ್ನು ಸ್ವಸ್ಥಪಡಿಸುತ್ತಾನೆ, ಮರಣವನ್ನು ಜಯಿಸುತ್ತಾನೆ ಮತ್ತು ನಮ್ಮನ್ನು ಪಾಪ ಮತ್ತು ಮರಣದಿಂದ ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನು ಸಾಮಾನ್ಯ ಅರಸನಲ್ಲ, ಆದರೆ ಆತನು ಅರಸರ ಅರಸನು. ನಮ್ಮ ಜೀವಿತವನ್ನು ಬದಲಾಯಿಸುವುದಕ್ಕೂ ಮತ್ತು ನಮ್ಮನ್ನು ಪಾಪಗಳಿಂದ ಬಿಡಿಸುವುದಕ್ಕೂ ಆತನು ಶಕ್ತನಾಗಿದ್ದಾನೆ. ಈ ಕಾರಣದಿಂದಲೇ ಆತನು ಶಿಲುಬೆಯ ಮೇಲೆ ಮರಣ ಹೊಂದಿದನು. ಶಿಲುಬೆಯನ್ನು ನಾವು ನೋಡುವಾಗ ಮಾನವ ಜಾತಿಗೆ ಆತನ ಪರಾಕ್ರಮ ಮತ್ತು ಶಕ್ತಿಯನ್ನು ಪ್ರಕಟಗೊಳಿಸಿದನು. ನನ್ನ ಪ್ರಿಯ ದೇವಜನರೇ, ಪರಾಕ್ರಮಿಯಾದ ದೇವರಾಗಿ ಆತನು ನಿಮಗಾಗಿ ಯುದ್ಧ ಮಾಡುತ್ತಾನೆ. ನೀವು ಎದುರಿಸುತ್ತಿರುವ ಎಲ್ಲ ಅಲೆಗಳ ಮುಂದೆ ಆತನು ಹೋಗಿ ನಿಮ್ಮ ಮೇಲೆ ಆತನ ನೀತಿಯ ಹಸ್ತವನ್ನು ಚಾಚಿದ್ದಾನೆ. ಆತನ ಕೈ ಮೋಟುಗೈಯಲ್ಲ, ಯಾಕೆಂದರೆ ವಾಕ್ಯವು ಹೀಗೆ ಹೇಳುತ್ತದೆ, ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನು ಎದುರಿಸುವವರು ಯಾರು? ಈ ವಾಕ್ಯವನ್ನು ರೋಮ ಎಂಟನೇ ಅಧ್ಯಾಯ ಮೂರನೇ ವಚನದಲ್ಲಿ ನೋಡುತ್ತೇವೆ. ಪ್ರಿಯರೇ, ಇವತ್ತು ದೇವರ ಪರಾಕ್ರಮವನ್ನು ನಂಬುತ್ತೀರಾ? ದೇವರ ಭುಜಗಳ ಮೇಲೆ ಯಾವ ಭಾರವೂ ಭಾರವಲ್ಲ. ನೀವು ಆತನ ಹತ್ತಿರ ಬಂದು ಮತ್ತು ಆತನ ಮೇಲೆ ಒರಗಿಕೊಂಡು, ಕರ್ತನೇ, ನಿನ್ನ ಕೃಪೆ ನನಗೆ ಬೇಕೆಂದು ಹೇಳಿರಿ. ನನಗೆ ಗೊತ್ತು, ಪರಿಸ್ಥಿತಿಗಳು ಕಠಿಣವಾಗಿದ್ದರೂ ಆತನಿಗೆ ಸಾಧ್ಯವಿರುವ ಎಲ್ಲ ಶಕ್ತಿ ಇದೆ. ನಿಮ್ಮನ್ನು ಬಿಡಿಸುವುದಕ್ಕೆ ಸಾಧ್ಯವಾದ ಎಲ್ಲ ಪರಾಕ್ರಮವು ಆತನಲ್ಲಿದೆ. ಇವತ್ತು ನೀವು ಆತನ ನಾಮವನ್ನು ನಂಬುವುದಾದರೆ ಆತನು ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ, ಸ್ವಸ್ಥಪಡಿಸುವುದಕ್ಕೆ ಶಕ್ತನಾಗಿದ್ದಾನೆ ಮತ್ತು ಬಿಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆತನನ್ನು ನಂಬುತ್ತೀರಾ? ದೇವರಿಗೆ ಹೇಳುತ್ತೀರಾ, ನನ್ನನ್ನು ಬಿಡಿಸುವುದಕ್ಕೆ ನನ್ನ ಪರಾಕ್ರಮಿಯಾದ ದೇವರಾಗಿರೆಂಬುದಾಗಿ? ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೀವು ಆತನ ಬಲದ ಮೇಲೆ ಆತುಕೊಳ್ಳುವಂತೆ, ನಿಮ್ಮ ಬಲದ ಮೇಲಲ್ಲ, ಆದರೆ ನೀವು ಆತನನ್ನು ಪರಾಕ್ರಮಿಯಾದ ದೇವರಾಗಿ ನೋಡುವಂತೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ನೀನು ನಿನ್ನ ಮಗನನ್ನು ವಿಮೋಚಕನಾಗಿ ಕಳಿಸಿದೆಂದು ನಂಬುತ್ತೇವೆ. ಶಿಲುಬೆಯ ಮೇಲೆ ಆತನು ಪ್ರಕಟಿಸಿಕೊಂಡನು, ಆತನು ಎಲ್ಲ ಸಮಯಗಳಲ್ಲಿ ನನ್ನನ್ನು ರಕ್ಷಿಸುವುದಕ್ಕಾಗಿ. ಈ ಹೆಸರಿನಿಂದ ನಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿ ವಂದನೆಗಳು. ಯೇಸುವಿನ ನಾಮದಲ್ಲಿ ಆಮೇನ್.